ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನಿಮ್ಮೆಲ್ಲರಿಗೂ kannada master YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಒಂದು ವೇಳೆ ಜೀವನದಲ್ಲಿ ಹೊಸದಾಗಿ ಏನಾದರೂ ಕಲಿಯಲು ಇಷ್ಟಪಡೋದಾದರೆ ಚಾನಲ್ಗೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೋಮವಾರದ ದಿನ ತುಳಸಿ ಗಿಡವನ್ನು ಸ್ಪರ್ಶ ಮಾಡಿ ಗುಪ್ತವಾಗಿ 3 ಬಾರಿ ಈ 2 ಶಬ್ದಗಳನ್ನು ಹೇಳಿರಿ. ನೀವು ಬೇಡಿಕೊಂಡಂಥ ಮನಸ್ಸಿಚ್ಛೆ ತಕ್ಷಣ ಈಡೇರುತ್ತದೆ. ಸ್ನೇಹಿತರೆ, ನಮ್ಮ ಹಿಂದೂ ಧರ್ಮದಲ್ಲಿ ತುಳಸಿ ಪೂಜೆಗೆ ತುಂಬ ವಿಶೇಷವಾದ ಮಹತ್ವವನ್ನು ನೀಡಿದ್ದಾರೆ. ಯಾಕಂದರೆ ತುಳಸಿ ಗಿಡವನ್ನು ತಾಯಿ ಲಕ್ಷ್ಮೀದೇವಿಯ ಪ್ರತೀಕ ಅಂತ ತಿಳಿಯಲಾಗಿದೆ. ಮಾಹಿತಿಯ ಅನುಸಾರವಾಗಿ ಯಾರ ಮನೆಗಳಲ್ಲಿ ಸೋಮವಾರದ ದಿನ ತುಳಸಿ ಗಿಡವನ್ನು ಪೂಜೆ ಮಾಡಲಾಗುತ್ತದೆಯೋ ಆ ಮನೆಯಲ್ಲಿ ಯಾವತ್ತಿಗೂ ದರಿದ್ರತೆ ಮತ್ತು ದುರ್ಭಾಗ್ಯದ ವಾಸ ಆಗೋದಿಲ್ಲ. ಆ ಮನೆಯಲ್ಲಿ ಯಾವತ್ತಿಗೂ ತಾಯಿ ಲಕ್ಷ್ಮೀದೇವಿಯ ವಾಸ ಇರುತ್ತದೆ. ಜೊತೆಗೆ ತುಳಸಿ ಗಿಡದ ಪೂಜೆಯನ್ನು ಮಾಡೋದ್ರಿಂದ ಮೋಕ್ಷದ ಪ್ರಾಪ್ತಿಯೂ ಆಗುತ್ತದೆ. ಇಲ್ಲಿ ಪಾಪಗಳ ನಾಶವೂ ಆಗುತ್ತದೆ. ಮಾಹಿತಿಯ ಅನುಸಾರವಾಗಿ ಯಾರ ಮನೆಗಳಲ್ಲಿ ಸೋಮವಾರದ ದಿನ ತುಳಸಿ ಗಿಡವನ್ನು ಹಚ್ಚಲಾಗುತ್ತದೆಯೋ ಅಲ್ಲಿ ದೇವಾನುದೇವತೆಗಳ ವಾಸವೂ ಆಗುತ್ತದೆ. ಜೊತೆಗೆ ತುಳಸಿ ಮಾತೆಯು ಆ ಮನೆಯಲ್ಲಿರುವಂಥ ನಕಾರಾತ್ಮಕ ಶಕ್ತಿಗಳನ್ನು ನಾಶ ಮಾಡ್ತಾರೆ. ಮನೆಯಲ್ಲಿ ಕೇವಲ ಸಕಾರಾತ್ಮಕ ಶಕ್ತಿಗಳ ಸಂಚಾರವಾಗುವಂತೆ ಮಾಡುತ್ತಾರೆ. ಪ್ರಾಚೀನ ಕಾಲದ ಮಾಹಿತಿಯ ಅನುಸಾರವಾಗಿ ಪ್ರತಿದಿನ ತುಳಸಿ ಗಿಡದ ಪೂಜೆ ಮಾಡೋದ್ರಿಂದ ಧನ ಸಂಪತ್ತು ವೈಭವದ ಪ್ರಾಪ್ತಿಯಾಗುತ್ತದೆ. ತಾಯಿ ಲಕ್ಷ್ಮೀದೇವಿ ಕೂಡ ಯಾವತ್ತಿಗೂ ಪ್ರಸನ್ನರಾಗಿ ಇರ್ತಾರೆ. ಇನ್ನೊಂದೆಡೆ ಪದ್ಮ ಪುರಾಣವನ್ನು ನೋಡೋದಾದರೆ, ಒಂದು ವೇಳೆ ಸೋಮವಾರದ ದಿನ ತುಳಸಿ ಗಿಡವನ್ನು ಮನೆಯಲ್ಲಿ ಹಚ್ಚಿದ್ರೆ ಅಥವಾ ಅಂಗಳದ ಮಧ್ಯೆ ಹಚ್ಚಿದ್ರೆ ದುರ್ಭಾಗ್ಯವು ದೂರ ಆಗುತ್ತದೆ. ಇಲ್ಲಿ ಅದೃಷ್ಟವು ಹೊಳೆಯುತ್ತದೆ. ಜೊತೆಗೆ ತುಳಸಿ ಗಿಡದ ಪೂಜೆಯನ್ನು ಮಾಡೋದ್ರಿಂದ ಮಹಾಪಾಪಗಳು ನಷ್ಟ ಆಗುತ್ತವೆ. ಒಂದು ವೇಳೆ ಮನೆಯಲ್ಲಿ ಗ್ರಹ ಕ್ಲೇಶಗಳಿದ್ದರೆ, ಬಡತನ, ಜಗಳಗಳು ಆಗ್ತಾಯಿದ್ರೆ, ಹಣ ಬರ್ತಾ ಇರುತ್ತೆ, ಆದರೆ ನಿಲ್ತಾ ಇರೋದಿಲ್ಲ, ವ್ಯರ್ಥವಾಗಿ ಖರ್ಚಾಗಿ ಹೋಗ್ತಾ ಇರುತ್ತೆ. ಅಥವಾ ಜೀವನದಲ್ಲಿ ಯಾವುದಾದ್ರೂ ಒಂದು ಪ್ರಕಾರದ ಸಮಸ್ಯೆಗಳು ಬರ್ತಾನೆ ಇರುತ್ತವೆ. ಹಾಗಾಗಿ ಇಂದು ನಾವು ನಿಮಗೆ ಒಂದು ವಿಶೇಷವಾದ ಮಂತ್ರವನ್ನು ತಿಳಿಸ್ತೀವಿ. ಒಂದು ವೇಳೆ ನೀವೇನಾದರೂ ಈ ವಿಶೇಷವಾದ ಮಂತ್ರವನ್ನು ಸೋಮವಾರದ ದಿನ ತುಳಸಿ ಗಿಡವನ್ನು ಸ್ಪರ್ಶ ಮಾಡಿ 3 ಬಾರಿ ಗುಪ್ತವಾಗಿ ಇದನ್ನು ಜಪ ಮಾಡಿದ್ರೆ ಹೇಗೆ ಚಮತ್ಕಾರ ಆಗುತ್ತದೆ ಅಂತ ನೀವೇ ನೋಡಿರಿ. ಇಲ್ಲಿ ತಕ್ಷಣವೇ ನಿಮ್ಮ ಮನಸ್ಸಿಚ್ಛೆಯು ಈಡೇರುತ್ತದೆ. ಸ್ನೇಹಿತರೆ, ಒಂದು ವೇಳೆ ತುಳಸಿ ಪೂಜೆ ಮಾಡುವಾಗ ಈ ವಿಶೇಷವಾದ ಮಂತ್ರದ ಪ್ರಯೋಗವನ್ನು ನೀವು ಮಾಡಿದ್ರೆ ಇಲ್ಲಿ ಕೆಲವೇ ದಿನಗಳ ಒಳಗಡೆ ನಿಮ್ಮ ಎಲ್ಲ ಸಮಸ್ಯೆಗಳು ಕೂಡ ದೂರ ಆಗುತ್ತವೆ. ಮನೆಯಲ್ಲಿ ಸ್ಥಾಯಿ ರೂಪದಲ್ಲಿ ಲಕ್ಷ್ಮೀದೇವಿಯ ವಾಸ ಇರುತ್ತದೆ. ಜೊತೆಗೆ ಮನೆಯಲ್ಲಿ ಸಂತೋಷದ ವಾತಾವರಣವು ನೆಲೆಸುತ್ತದೆ. ಮನೆಯಲ್ಲಿ ಯಾವತ್ತಿಗೂ ದುಃಖ ದರಿದ್ರತೆಯ ವಾಸ ಆಗೋದಿಲ್ಲ. ಹಾಗಾದರೆ ಬನ್ನಿ ಈ ವಿಶೇಷವಾದ ಮಂತ್ರದ ಬಗ್ಗೆ ತಿಳಿಸ್ತೀವಿ. ಆದರೆ ಸ್ನೇಹಿತರೆ, ಅದಕ್ಕೂ ಮುನ್ನ ನಿಮ್ಮಲ್ಲಿ ನಮ್ಮ ಒಂದು ಚಿಕ್ಕ ರಿಕ್ವೆಸ್ಟ್ ಇದೆ. ವಿಡಿಯೋವನ್ನು ಲೈಕ್ ಮಾಡಿ, ಸ್ನೇಹಿತರಿಗೆ ಕೂಡ ಶೇರ್ ಮಾಡಿರಿ. ಚಾನಲ್ಗೆ ಮೊದಲ ಬಾರಿಗೆ ಭೇಟಿಯಾಗಿದ್ದರೆ ಚಾನಲ್ಗೂ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಷನ್ ಆನ್ ಮಾಡಿ ಇಟ್ಕೊಳ್ಳಿ. ಹಾಗೆ ಎಲ್ಲರೂ ಭಕ್ತಿಯಿಂದ ಕಾಮೆಂಟ್ ಬಾಕ್ಸ್ನಲ್ಲಿ ಜೈ ತುಳಸಿ ಮಾತೆ ಅಂತ ಬರೆಯಿರಿ. ಸ್ನೇಹಿತರೆ, ಮಂತ್ರ ಜಪ ಮಾಡುವ ಮುನ್ನ ಪ್ರತಿದಿನ ನಿಮ್ಮ ಇಷ್ಟದೇವರ ಪೂಜೆ ಪಾಠಗಳನ್ನು ಮಾಡುವ ರೀತಿ ನೀವು ಮಾಡಿಕೊಳ್ಳಿರಿ. ಇದಾದ ನಂತರ ತುಳಸಿ ಗಿಡದ ಹತ್ತಿರ ಹೋಗಿರಿ. ಎಲ್ಲಕ್ಕಿಂತ ಮೊದಲು ಸೋಮವಾರದ ದಿನ ತುಳಸಿ ಗಿಡಕ್ಕೆ ನಮಸ್ಕಾರ ಮಾಡಿರಿ. ತುಳಸಿ ಗಿಡಕ್ಕೆ ಶುದ್ಧವಾದ ನೀರನ್ನು ಅರ್ಪಿಸಿರಿ.
ಸಾಧ್ಯವಾದರೆ ಗಂಗಾ ಜಲವನ್ನು ಅರ್ಪಿಸಬಹುದು. ಇದಾದ ನಂತರ ಅವರಿಗೆ ಅರಿಶಿನ ಮತ್ತು ಕುಂಕುಮವನ್ನು ಅರ್ಪಿಸಿರಿ. ಇಲ್ಲಿ ತುಳಸಿ ಗಿಡದ ಶೃಂಗಾರ ಪ್ರತಿಯೊಬ್ಬರಿಗೂ ಇಷ್ಟ ಆಗುತ್ತದೆ. ತುಳಸಿ ಗಿಡದ ಕೆಳಗಡೆ ತುಪ್ಪದ ದೀಪವನ್ನು ಉರಿಸಿರಿ. ಇಲ್ಲಿ ಧೂಪ ಅಗರಬತ್ತಿಗಳಿದ್ದರೂ ಹಚ್ಚಿರಿ. ತುಳಸಿಯ 7 ಪರಿಕ್ರಮಣಗಳನ್ನು ಖಂಡಿತವಾಗಿ ಮಾಡಿರಿ. ಇದಾದ ನಂತರ ತುಳಸಿ ಗಿಡದ ಮುಂದೆ ಕುಳಿತುಕೊಂಡು ಕಡಿಮೆ ಅಂದರೂ 3 ಬಾರಿ ತುಳಸಿ ಮಾಲೆಯಿಂದ ಒಂದು ವಿಶೇಷವಾದ ಮಂತ್ರವನ್ನು ಜಪ ಮಾಡಿರಿ ಅಥವಾ 11 ಬಾರಿ ಮನಸ್ಸಿನಲ್ಲಿ ಜಪ ಮಾಡಿರಿ. ಮಂತ್ರವು ಈ ಪ್ರಕಾರದಲ್ಲಿ ಇದೆ. ಮಹಾಪ್ರಸಾದ ಜನನಿ ಸರ್ವ ಸೌಭಾಗ್ಯವರ್ಧಿನಿ ಆದಿವ್ಯಾಧಿ ಹರ ನಿತ್ಯಂ ತುಳಸಿತ್ವಂ ನಮೋಸ್ತುತೆ. ಇಲ್ಲಿ ಮತ್ತೊಂದು ಬಾರಿ ರಿಪೀಟ್ ಮಾಡ್ತಾ ಇದ್ದೀವಿ, ಕೇಳಿರಿ. ಮಹಾಪ್ರಸಾದ ಜನನಿ ಸರ್ವ ಸೌಭಾಗ್ಯವರ್ಧಿನಿ ಆದಿವ್ಯಾಧಿ ಹರ ನಿತ್ಯಂ ತುಳಸಿ ತ್ವಂ ನಮೋಸ್ತುತೆ. ಈ ಮಂತ್ರವನ್ನು ಖಂಡಿತವಾಗಿ ನೀವು ಜಪ ಮಾಡಿರಿ. ಮಂತ್ರ ಜಪ ಆದ ನಂತರ ತುಳಸಿ ಗಿಡವನ್ನು ಸ್ಪರ್ಶ ಮಾಡಿ ಮನಸ್ಸಿನಲ್ಲಿ ನಿಮ್ಮ ಮನಸ್ಸಿಚ್ಛೆಗಳನ್ನು ಬೇಡಿಕೊಳ್ಳಿರಿ. ಈ ರೀತಿ ಮನಸ್ಸಿನಲ್ಲಿ 3 ಬಾರಿ ಬೇಡಿಕೊಳ್ಳಿರಿ. ಇದರಿಂದ ಬೇಗನೆ ಭಗವಂತನಿಗೆ ನಿಮ್ಮ ಸಮಸ್ಯೆಗಳು ತಲುಪುತ್ತವೆ. ನಿಮ್ಮೆಲ್ಲರಿಗೂ ಒಂದು ವಿಷಯ ಗೊತ್ತಿರಬಹುದು, ತುಳಸಿ ಮಾತೆಗೆ ಅತ್ಯಂತ ಪ್ರಿಯವಾಗಿದ್ದವರು ಭಗವಂತನಾದ ವಿಷ್ಣು ಆಗಿದ್ದಾರೆ. ಅವರು ನಿಮ್ಮ ಕಷ್ಟಗಳನ್ನು ದೂರ ಮಾಡ್ತಾರೆ. ಇವುಗಳ ಜೊತೆಗೆ ಬ್ರಹ್ಮದೇವರು ಕೂಡ ಭಗವಂತನಾದ ವಿಷ್ಣುವಿನ ಆರಾಧನೆಯನ್ನು ಮಾಡ್ತಾರೆ. ಜೊತೆಗೆ ಶಿವನು ಕೂಡ ಮಾಡ್ತಾರೆ. ಇಲ್ಲಿ ಟೋಟಲ್ ಆಗಿ ನೋಡೋದಾದರೆ ತ್ರಿದೇವರ ಕೃಪೆ ನಿಮ್ಮ ಮೇಲೆ ಇರುತ್ತದೆ. ಈ ಮಂತ್ರದ ಪ್ರಭಾವದಿಂದ ನಿಮ್ಮ ಮನಸ್ಸಿಚ್ಛೆಗಳನ್ನು ಪೂರ್ತಿ ಮಾಡಲು ಖಂಡಿತವಾಗಿ ಭಗವಂತನ ಮುಂದೆ ಬರ್ತಾರೆ. ಸ್ನೇಹಿತರೆ, ಸೋಮವಾರದ ದಿನ ತುಳಸಿ ಗಿಡವನ್ನು ಸ್ಪರ್ಶ ಮಾಡಿ 3 ಬಾರಿ ಗುಪ್ತವಾಗಿ ಈ ರೀತಿ ಬೇಡಿಕೊಳ್ಳಿರಿ. ತಕ್ಷಣವೇ ತಾಯಿ ತುಳಸಿ ಮಾತೆ ನಿಮ್ಮ ಮನಸ್ಸಿಚ್ಛೆಗಳನ್ನು ಈಡೇರಿಸ್ತಾರೆ. ಇಲ್ಲಿ ಈ ಮಂತ್ರವನ್ನು ಹೇಳಬೇಕು. ಮಹಾಪ್ರಸಾದ ಜನನಿ ಸರ್ವ ಸೌಭಾಗ್ಯವರ್ಧಿನಿ ಆದಿವ್ಯಾಧಿ ಹರ ನಿತ್ಯಂ ತುಳಸಿತ್ವಂ ನಮೋಸ್ತುತೆ. ಹೌದು ಸ್ನೇಹಿತರೆ, ಈ ವಿಶೇಷವಾದ ಮಂತ್ರವನ್ನು ಗುಪ್ತವಾಗಿ 3 ಬಾರಿ ನೀವು ಜಪ ಮಾಡಬೇಕು. ನಂತರ ನಿಮ್ಮ ಮುಂದೆ ಆಗುವಂಥ ಚಮತ್ಕಾರ ನೀವೇ ನೋಡಿರಿ. ವಿಡಿಯೋ ಇಷ್ಟ ಆದರೆ ಜೈ ತುಳಸಿ ಮಾತೆ ಅಂತ ಕಾಮೆಂಟ್ ಬಾಕ್ಸ್ನಲ್ಲಿ ಬರೆದು ಹೆಚ್ಚಾಗಿ ವಿಡಿಯೋವನ್ನು ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.